Iron Man ಪ್ರಶಸ್ತಿಗೆ ಭಾಜನರಾದ ಐಪಿಎಸ್ ಅಧಿಕಾರಿ. ಮೊದಲ ಯತ್ನದಲ್ಲೇ ಕರ್ನಾಟಕ ಐಪಿಎಸ್ ಅಧಿಕಾರಿ ಸಾಧನೆಯನ್ನ ಮಾಡಿದ್ದಾರೆ. ಎರಡ್ ಸಾವಿರದ ನಾಲ್ಕು ಬ್ಯಾಚ್ ಕರ್ನಾಟಕ ಐಪಿಎಸ್ ಅಧಿಕಾರಿ ಸಂದೀಪ್ ಪಾಟೀಲ್ ಇನ್ನು ಐರನ್ ಟ್ರೈಥ್ಲಾನ್ ಸ್ಪರ್ಧೆಯಲ್ಲಿ ಈ ಅಧಿಕಾರಿ ಭಾಗಿಯಾಗಿದ್ರು. ಇನ್ನು ಮೊದಲ ಹಂತದಲ್ಲಿಯೇ ಮೂರು ಪಾಯಿಂಟ್ ಎಂಟು ಕಿಲೋಮೀಟರ್ ಸಮುದ್ರದಲ್ಲಿ ಸ್ವಿಮ್ಮಿಂಗ್ ಅನ್ನ ಮಾಡಿದ್ದಾರೆ. ನೂರ ಎಂಬತ್ತು ಕಿಲೋಮೀಟರ್ ಸೈಕ್ಲಿಂಗ್ ಹಾಗೂ ನಲವತ್ತೆಂಟು ಎರಡು ಕಿಲೋಮೀಟರ್ ಮ್ಯಾರಥಾನ್ ಓಟವನ್ನ ಮಾಡಿದ್ದಾರೆ. ಎಲ್ಲವನ್ನ ಹದಿನಾಲ್ಕು ಗಂಟೆ ನಲವತ್ತೈದು ನಿಮಿಷದಲ್ಲಿ ಮುಗಿಸಿದ ಸಂದೀಪ್ ಇಡೀ ದೇಶದಲ್ಲೇ ಐರನ್ ಮ್ಯಾನ್ ಪ್ರಶಸ್ತಿಯನ್ನ ಪಡೆದ ಎರಡನೇ ಐಪಿಎಸ್ ಅಧಿಕಾರಿ. ಐರನ್ ಮ್ಯಾನ್ ಪ್ರಶಸ್ತಿ ಪ್ರಶಸ್ತಿಯನ್ನ ಪಡೆದ ಕರ್ನಾಟಕದ ಮೊದಲ ಐಪಿಎಸ್ ಅಧಿಕಾರಿ sandeep patil ips ಅಧಿಕಾರಿ ಸಾಧನೆಗೆ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಪ್ರಶಂಸೆ ಕೂಡ ವ್ಯಕ್ತಪಡಿಸಿದೆ. ಐರನ್ ಮ್ಯಾನ್ ಪ್ರಶಸ್ತಿಗೆ ನಮ್ಮ ಕರ್ನಾಟಕದ ಐಪಿಎಸ್ ಅಧಿಕಾರಿ ಭಾಜನರಾಗಿದ್ದಾರೆ. ಮೊದಲ ಯತ್ನದಲ್ಲಿಯೇ ಐಪಿಎಸ್ ಅಧಿಕಾರಿಯ ಸಾಧನೆಯನ್ನ ಮಾಡಿದ್ರು ಸಂದೀಪ್ ಪಾಟೀಲ್. ಇನ್ನು ನಂತರದಲ್ಲಿ ಎರಡ್ ಸಾವಿರದ ನಾಲ್ಕು ಬ್ಯಾಚ್ ಕರ್ನಾಟಕ ಐಪಿಎಸ್ ಅಧಿಕಾರಿಯಾಗಿದ್ರು ಸಂದೀಪ್ ಪಾಟೀಲ್. ಐರಾನ್ ಟ್ರೈಥ್ಲಾನ್ ಸ್ಪರ್ಧೆಯಲ್ಲಿ ಈ ಅಧಿಕಾರಿ ಭಾಗಿಯಾಗಿದ್ರು.
I P S ಅಧಿಕಾರಿ ಆಗಬೇಕು ಅನ್ನೋದು ಸಾಕಷ್ಟು ಯುವಕರ ಕನಸಾಗುತ್ತೆ. ಸೊ ಅದೇ ರೀತಿ ಏನು ಐರನ್ ಮ್ಯಾನ್ ಸ್ಪರ್ಧೆಯಲ್ಲಿ ಸಹ ಭಾಗಿಯಾಗಬೇಕು ಮತ್ತು ಅಲ್ಲಿ ಪ್ರಶಸ್ತಿ ಗಳಿಸಬೇಕು ಅನ್ನೋದು ಸಹ ಸಾಕಷ್ಟು ಯುವಕರ ಕನಸಾಗುತ್ತೆ. ಅದೇ ರೀತಿ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ I P S ಅಧಿಕಾರಿಯೊಬ್ಬರು ಏನು ಈ ಒಂದು ಸ್ಪರ್ಧೆಯಲ್ಲಿ ಭಾಗಿಯಾಗಿ ಮತ್ತು ವಿಜೇತರಾಗಿದ್ದಾರೆ. ಸೊ ಈಗ ಇದೀಗ ನಮ್ಮ ಜೊತೆಗೆ ಅದು ಇದ್ದಾರೆ. ಸೊ ಅವರನ್ನೇ ಮಾತಾಡ್ಸೋಣ. ಸರ್, ಈಗ ನೀವು ಫಸ್ಟ್ ಕರ್ನಾಟಕದಲ್ಲಿ I P S ಅಧಿಕಾರಿಯಾಗಿ ಮತ್ತು ಈ ಒಂದು ಸ್ಪರ್ಧೆ ಐರನ್ ಮ್ಯಾನ್ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದೀರಾ. ಸೊ ಏನು ಹೇಳ್ತೀರಾ ಸರ್?
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಈ ಒಂದು ಐರನ್ ಮ್ಯಾನ್ ಸ್ಪರ್ಧೆ ಏನಿದೆ, ಇದು ಆಗಸ್ಟ್ ಹದಿನೇಳಕ್ಕೆ ನಾನು ಕೋಪನ್ ಹ್ಯಾಗನ್, ಡೆನ್ಮಾರ್ಕ್ ದೇಶದ ಕೋಪನ್ ಹ್ಯಾಗನ್ ನಗರದಲ್ಲಿ ಈ ಒಂದು ಕಾಂಪಿಟೇಷನ್ ಆಗಿತ್ತು. ಸೊ ಅದರಲ್ಲಿ ಭಾಗಿಯಾಗಿದ್ದೆ. ಈ ಒಂದು ಐರನ್ ಮ್ಯಾನ್ ಇವೆಂಟ್ ಏನಿದೆ, ಅದರಲ್ಲಿ ನಾವು ಮೂರು ಆಕ್ಟಿವಿಟೀಸನ್ನು ಒಂದಾದ್ಮೇಲೆ ಒಂದು ಮಾಡಬೇಕಾಗತ್ತೆ. ಮೊದಲನೇದಾಗಿ ನಾವು ಸಮುದ್ರದಲ್ಲಿ three point eight kilometers swimming ಮಾಡಬೇಕಾಗತ್ತೆ. ಆ ಸ್ವಿಮ್ಮಿಂಗಿಂದ ಹೊರಗಡೆ ಬಂದ ತಕ್ಷಣ hundred and eighty kilometers cycling ಮಾಡಬೇಕಾಗತ್ತೆ. ಅದು ಆದ ತಕ್ಷಣ ನಲ್ವತ್ತೆರಡು ಕಿಲೋಮೀಟರ್ ರನ್ನಿಂಗ್ ಕೂಡ ಮಾಡಬೇಕಾಗತ್ತೆ. ಸೊ ಈ ರೀತಿ ಒಂದಾದ್ಮೇಲೆ ಒಂದು ಮೂರು ಇವೆಂಟ್ಸನ್ನು ನಾವು ಮಾಡಿ ಈ ಎಲ್ಲ ಇವೆಂಟ್ಸನ್ನು ಹದಿನಾರು ಗಂಟೆ ಒಳಗಡೆ ನಾವು ಪೂರೈಸಬೇಕಾಗತ್ತೆ. ಅದಲ್ಲದೆ ಪ್ರತಿಯೊಂದು ಇವೆಂಟ್ ಏನಿದೆ, ಈಗ ಸ್ವಿಮ್ಮಿಂಗಿಗೂ ಒಂದು ಕಟ್ ಆಫ್ ಟೈಮ್ ಇರುತ್ತೆ. ಆ ಒಂದು ಕಟ್ ಆಫ್ ಟೈಮ್ ಒಳಗಡೆ ನಾವು ಮಾಡಿಲ್ಲ ಅಂದರೆ ಮತ್ತೆ ಸೈಕ್ಲಿಂಗಿಗೆ ಅವಕಾಶ ಕೊಡಲ್ಲ. ಸೊ ಈ ರೀತಿ ಮೂರು ಇವೆಂಟ್ಸನ್ನು ನಾವು ಒಂದು ಕಟ್ ಆಫ್ ಟೈಮ್ ಒಳಗಡೆ ಪೂರೈಸಬೇಕಾಗತ್ತೆ. ಈ ಇವೆಂಟಲ್ಲಿ ನಾನು ಆಗಸ್ಟ್ ಹದಿನೇಳಕ್ಕೆ ಭಾಗಿಯಾಗಿ ಎಲ್ಲ ಇವೆಂಟ್ಸನ್ನು ನಾನು ಪೂರೈಸಿ ಅಲ್ಲಿ ಏನು ಮೆಡಲ್ ಕೊಡ್ತಾರೆ ಅದನ್ನು ಕೂಡ ನಾನು ನನಗೆ ದೊರೆತದೆ.
ಈ ಒಂದು ಸ್ಪರ್ಧೆಗೆ ಆ, ಎಷ್ಟು ದಿನಗಳಿಂದ ಪ್ರಾಕ್ಟೀಸನ್ನು ಮಾಡಿದ್ರಿ ಮತ್ತು ಇದ್ರದ್ದೇನು ನಿಮಗೆ ಡ್ರೀಮ್ ಇತ್ತ ಸರ್, ಇದ್ರ ಇದರಲ್ಲಿ ಭಾಗಿಯಾಗಬೇಕು ಅನ್ನೋದು?
ಈ ಹಿಂದೆ ನಾನು ಆ, ಕೆಲವೊಂದು ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗ್ತಾ ಇದ್ದೆ, ಅಂದರೆ ಸ್ಮಾಲ್ ರನ್ನಿಂಗಿಗೆ ಹತ್ತು ಕಿಲೋಮೀಟರ್, ಹದಿನೈದು ಕಿಲೋಮೀಟರ್. ಆದರೆ ಈ ರೀತಿ ಎಂಡ್ಯೂರೆನ್ಸ್ ಸ್ಪೋರ್ಟ್ಸ್ ಅಂತ ಏನು ಹೇಳ್ತಾರೆ, ಸುಮಾರು ಹದಿನಾಲ್ಕು ಹದಿನೈದು ಗಂಟೆ ನಡೆಯುವಂಥ ಸ್ಪೋರ್ಟ್ಸ್ ಈ ಹಿಂದೆ ನಾನು ಯಾವುದೂ ಭಾಗಿಯಾಗಲಿಲ್ಲ. ಸುಮಾರು ಒಂದೂವರೆ ವರ್ಷದ ಹಿಂದೆ ನಾನು ಎಲ್ಲೋ ಓದಿದ್ದೆ ಈ ರೀತಿ ಐರನ್ ಮ್ಯಾನ್ ಕಾಂಪಿಟೇಷನ್ಸ್ ಆಗತ್ತಂತ. ಸೊ ಆವಾಗ ಇದ್ರ ಬಗ್ಗೆ ನನಗೆ ಇಂಟ್ರೆಸ್ಟ್ ಆಯಿತು. ಅದು ಇದು ಮಾಡಬೇಕಂತ ಆವಾಗ ನಾನು ನಿರ್ಧಾರ ಮಾಡಿದ್ದೆ. ಆದರೆ ಪೂರ್ಣ ಪ್ರಮಾಣದ ಐರನ್ ಮ್ಯಾನ್ ಮಾಡಬೇಕಂತ ಇದೇ ವರ್ಷ ಜಾನ್ವರಿಯಲ್ಲಿ ಅದ್ರ ಬಗ್ಗೆ ರಿಜಿಸ್ಟ್ರೇಷನನ್ನು ಮಾಡಿ, ಜಾನ್ವರಿಯಿಂದ ಪೂರ್ಣ ಪ್ರಮಾಣದ ತರಬೇತಿ, ಟ್ರೈನಿಂಗ್, ಸ್ಟ್ರೆಂತ್ ಟ್ರೈನಿಂಗ್ ಕೂಡ ನಾನು ಇದನ್ನು ತಗೊಂಡೆ ನಾನು.
ಕೊನೆಯದಾಗಿ ಮುಂದ್ ಆ, ಮುಂದಿನ ದಿನಗಳಲ್ಲಿ ಬೇರೆ ಯಾವ್ದಾದ್ರು ಸ್ಪರ್ಧೆಯಲ್ಲಿ ಭಾಗಿಯಾಗಕ್ಕೆ ಏನಾದರೂ ತಯಾರಿ ಅಥವಾ ಏನಾದರೂ ಆಲೋಚನೆ ಮಾಡ್ತಾ ಇದ್ದೀರಾ?
ಇಲ್ಲ, ಈಗ ಸದ್ಯಕ್ಕೆ ಏನಿಲ್ಲ. ಈಗ ಕಳೆದ ಆರು ತಿಂಗಳಿಂದ ಏನಾಗಿತ್ತು ಅದು ಹದಿನೇಳನೇ ತಾರೀಕಿಗೆ ಒಂದು ಕಾಂಪಿಟೇಷನ್ ಮುಗ್ದಿದೆ. ಆ, ಈಗ ಸ್ವಲ್ಪ ದಿನ ಆದಮೇಲೆ ಪುನಃ ನಾನು ನೋಡ್ತೀನಿ ಏನು ಮಾಡಬೇಕಂತ. ಬಟ್ ಸದ್ಯಕ್ಕಂತೂ ಆ ಥರದ್ದು ಏನೂ ಇಲ್ಲ. ಬಟ್ ಖಂಡಿತವಾಗಿ ಮುಂದೆ ಏನು ಯಾವುದಾದ್ರೂ ಒಂದು ಸ್ಪರ್ಧೆಯಲ್ಲಿ ಖಂಡಿತವಾಗಿ ಭಾಗಿಯಾಗ್ತೀನಿ.
Thank you.
Thank you.
So ಇದಿಷ್ಟು ಏನು I G P Sandeep Patil ಅವರ ಮಾತುಗಳು. ಅಂದರೆ ಯುವಕರು ಯಾರಾದರೂ ಈ ರೀತಿಯಲ್ಲಿ ಭಾಗಿಯಾಗಬೇಕಂದ್ರೆ ಅದಕ್ಕೆ ನೀವು ಕಠಿಣವಾದ ಪರಿಶ್ರಮವನ್ನು ತಗೋಬೇಕು ಮತ್ತು ಮೆಂಟಲ್ ಆಗಿ ಫಿಟ್ನೆಸ್ ಅನ್ನು ಸಹ ಮೇಂಟೈನ್ ಮಾಡ್ಕೋಬೇಕು ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಗುರು ಜೊತೆ ಅರುಣ್ ಕುಮಾರ್, ಅಶ್ವವೇಗ ನ್ಯೂಸ್, ಬೆಂಗಳೂರು.